ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸೋಮವಾರ ಮಹತ್ತರ ಬದಲಾವಣೆ ಆಗ್ತಿರುವಂತ ಒಂದು ಇಂಡೆಕ್ಸ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಬದಲಾವಣೆಯಿಂದ ಎರಡು ಷೇರುಗಳು ಸುದ್ದಿಯಲ್ಲಿರುತ್ತೆ. ಆ ಎರಡು ಷೇರುಗಳು ಯಾವ್ಯಾವು ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಇದರಿಂದ ಯಾವ ಸ್ಟಾಕ್ಗೆ ಬೆನಿಫಿಟ್ ಆಗುತ್ತೆ, ಯಾವ ಸ್ಟಾಕ್ಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಅದು ಯಾಕೆ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ, ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾಳೆ ಅಂದ್ರೆ ಸೋಮವಾರ ಬದಲಾವಣೆ ಆಗ್ತಿರುವಂತ ಇಂಡೆಕ್ಸ್ ಅಂತಂದ್ರೆ ಅದು ಬಿ ಎಸ್ ಸಿ ಸೆನ್ಸೆಕ್ಸ್. ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಬಿ ಎಸ್ ಸಿ ಸೆನ್ಸೆಕ್ಸ್ ಮೂವತ್ತು ಷೇರುಗಳ ಒಂದು ಇಂಡೆಕ್ಸ್. ಹೇಗೆ ನಿಫ್ಟಿ ಫಿಫ್ಟಿ ಅಂತ ನಾವು ನಿಫ್ಟಿ ಕರಿತೀವಿ, ಅದರಲ್ಲಿ ಐವತ್ತು ಷೇರುಗಳ ಇಂಡೆಕ್ಸ್ ಆಗಿರುತ್ತೆ ಅದು. ಇದು ಮೂವತ್ತು ಷೇರುಗಳ ಇಂಡೆಕ್ಸ್. ಇಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ ಸೋಮವಾರ. ಅಂದ್ರೆ ಈ ಬದಲಾವಣೆ ವರ್ಷದಲ್ಲಿ ಎರಡ್ ಸಲ ನಡೀತಾನೆ ಇರುತ್ತೆ. ಇದೇನು ಹೊಸದಾಗಿ ಇವತ್ತು ಆಗ್ತಿರುವಂತ ಬದಲಾವಣೆ ಏನಲ್ಲ, ವರ್ಷದಲ್ಲಿ ಎರಡ್ ಸಲ ರೀಬ್ಯಾಲೆನ್ಸಿಂಗ್ ನಡೀತಾ ಇರುತ್ತೆ. ಈಗ ಅದೇ ತರದ ರೀಬ್ಯಾಲೆನ್ಸಿಂಗ್ ನಡೀತಿದೆ. ನಿನ್ನೆ ಬಿ ಎಸ್ ಸಿ ಸೆನ್ಸೆಕ್ಸ್ ಅಲ್ಲಿ ಒಂದು ಸ್ಟಾಕ್ ನ ಲಾಸ್ಟ್ ಡೇ ಆಗಿದೆ. ಸೋಮವಾರ ಇನ್ನೊಂದು ಸ್ಟಾಕ್ ನ ಮೊದಲನೇ ದಿನ ಆಗುತ್ತೆ. ಅಂದ್ರೆ ಇದರ ಅರ್ಥ ಇಷ್ಟೇ, ಒಂದು ಷೇರು ಎಕ್ಸಿಟ್ ಆಗ್ತಿದೆ, ಇನ್ನೊಂದು ಷೇರು ಎಂಟರ್ ಆಗ್ತಿದೆ. ಮೊದಲಿಗೆ ಬಿ ಎಸ್ ಸಿ ಸೆನ್ಸೆಕ್ಸ್ ಅಲ್ಲಿರುವಂತಹ ಮೂವತ್ತು ಷೇರುಗಳು ಯಾವ್ಯಾವು ಅವುಗಳನ್ನ ನೋಡ್ಕೊಳ್ಳೋಣ. ನಂತರ ಯಾವ ಸ್ಟಾಕ್ ಎಕ್ಸಿಟ್ ಆಗ್ತಿದೆ, ಯಾವ ಸ್ಟಾಕ್ ಎಂಟರ್ ಆಗ್ತಿದೆ ಅಂತ ನೋಡೋಣ. ನಾನು ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ B S C Sensex open ಮಾಡಿದ್ದೀನಿ ಇಂಡೆಕ್ಸ್ ಅನ್ನ. ಸೊ ನೀವು ಇಲ್ಲೇ ನೋಡಬಹುದು, ಒಂದು ಲಿಸ್ಟ್ ಇದೆ, ಮೂವತ್ತು ಷೇರುಗಳ ಲಿಸ್ಟ್. ನೀವು ಇಲ್ಲೇ ನೋಡಬಹುದು, ಆರು ಕಂಪನಿಗಳ ಲಿಸ್ಟ್ ಇದೆ ಒಂದು ಲೈನ್ ಅಲ್ಲಿ, ಐದು ರೋಸ್ ಇದೆ. ಅಂದ್ರೆ ಆರು ಐದ್ಲಿ ಮೂವತ್ತಂತ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಎಲ್ಲ ಷೇರುಗಳ ನೇಮ್ ಇಲ್ಲಿದೆ, ಬಟ್ ಇಲ್ಲಿ ಒಂದು ಷೇರಿನ ನೇಮ್ ಇಲ್ಲ, ಬ್ಲಾಕ್ ಆಗಿದೆ. ಅದನ್ನ ಕ್ಲಿಯರ್ ಆಗಿ ಇಲ್ಲಿ ನೋಡಬಹುದು. ಸೊ ಮೂವತ್ತು ಷೇರುಗಳನ್ನ ನೋಡೋದಾದ್ರೆ ಭಾರತಿ ಏರ್ಟೆಲ್ ಇದೆ, ಇನ್ಫೋಸಿಸ್ ಇದೆ, ಟಿ ಸಿ ಎಸ್ ಇದೆ, J S W S Steel, N T P C, Kotak Mahindra Bank, Power Grid, H C L Tech, Maruti, I C I C I Bank, Tech Mahindra, H D F C Bank, IndusInd Bank, Sun Pharma, Bajaj Finserv, Axis Bank, Asian Paints, Titan, S B I, I T C, Bajaj Finance, Mahindra and Mahindra, Reliance, Tata Steel, Hindustan Unilever, Nestle India, Tata Motors, L N T, UltraTech Cement. ಇದು ಇಪ್ಪತ್ತೊಂಬತ್ತು ಷೇರುಗಳಾಯ್ತು. ಇಲ್ಲಿ ಒಂದು ಬ್ಲಾಕ್ ಇದೆ, ಅಂದ್ರೆ ಈ ಸ್ಟಾಕ್ ಎಕ್ಸಿಟ್ ಆಗ್ತಿದೆ. ಯಾಕೆಂದ್ರೆ ಈ ಸ್ಟಾಕ್ ನ ಜರ್ನಿ ಸೆನ್ಸೆಕ್ಸ್ ಅಲ್ಲಿ ನಿನ್ನೆಗೆ ಮುಗಿದಿದೆ. ಮುಗಿದಿದೆ ಅಂದ ತಕ್ಷಣ ಈ ಕಂಪನಿ ಮತ್ತೆ ಸೆನ್ಸೆಕ್ಸ್ ಗೆ ಬರೋದೇ ಇಲ್ಲ ಅಂತ ಏನಲ್ಲ, ಮುಂದೆ ಯಾವತ್ತಾದ್ರೂ ಮತ್ತೆ ರೀ ಎಂಟರ್ ಕೂಡ ಆಗ್ಬೋದು. ಆ ಸ್ಟಾಕ್ ಯಾವ್ದು ಅಂತ ನಾವು ನೋಡೋದಾದ್ರೆ, ನಾವೆಲ್ಲ ಸ್ಟಾಕ್ ಗಳನ್ನ ನೋಡಿದ್ವಿ ಲಿಸ್ಟ್ ಅನ್ನ. ಸೊ ನೋಡೋದು ವಿಪ್ರೋ. ವಿಪ್ರೋ ಸ್ಟಾಕ್ ಸೆನ್ಸೆಕ್ಸ್ ಇಂದ ಎಕ್ಸಿಟ್ ಆಗ್ತಿದೆ. ಆದ್ರೆ ವಿಪ್ರೋ ಜಾಗದಲ್ಲಿ ಹೊಸ ಸ್ಟಾಕ್ ಎಂಟರ್ ಆಗ್ತಿದೆ. ಈ ಹಿಂದೆ ನಾನು ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಲಾಸ್ಟ್ ಮಂತ್ ಈ ಅಪ್ಡೇಟ್ ಬಂದಿತ್ತು, ಆಗ ನಾನು ಕವರ್ ಮಾಡಿದ್ದೆ. ನಿಮ್ಗೂ ಕೂಡ ಗೊತ್ತಿದೆ ಅನ್ಕೊಳ್ತೀನಿ. ಗೊತ್ತಿಲ್ಲ ಅಂತಂದ್ರೆ ಒಂದ್ಸಲ ರೀಕಾಲ್ ಮಾಡ್ಕೊಳ್ಳಿ, ಪಕ್ಕ ನೀವು ಕೂಡ ವಿಡಿಯೋ ನೋಡಿರ್ತೀರಿ. ಹಾಗಾದ್ರೆ ಬರ್ತಿರೋಂತ ಸ್ಟಾಕ್ ಯಾವುದು, ಆ ಸ್ಟಾಕ್ ಗೆ ಬರೋಣ, ಆ ನ್ಯೂಸ್ಗೆ ಬರೋಣ. ನೀವು ಇಲ್ಲಿ ನೋಡಬಹುದು, Adani Ports to enter Sensex on Monday, Wipro to exit as part of semi annual rejig. ಅಂದ್ರೆ ವಿಪ್ರೋ ಜಾಗದಲ್ಲಿ ಅದಾನಿ ಪೋರ್ಟ್ಸ್ ಎಂಟರ್ ಆಗ್ತಾ ಇದೆ. ಜೊತೆಗೆ ಅದಾನಿ ಗ್ರೂಪ್ ನ ಮೊದಲನೇ ಸ್ಟಾಕ್ ಸೆನ್ಸೆಕ್ಸ್ ಗೆ ಎಂಟರ್ ಆಗ್ತಿರೋದು. ನೀವು ಇಲ್ಲಿ ಲಿಸ್ಟ್ ಅಲ್ಲಿ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಯಾವುದೇ ಅದಾನಿ ಗ್ರೂಪ್ ನ ಶೇರ್ ಇಲ್ಲ. ನಿಫ್ಟಿ ಫಿಫ್ಟಿಯಲ್ಲಿ ಈಗಾಗಲೇ ಅದಾನಿ ಗ್ರೂಪ್ ನ ಶೇರ್ಗಳಿದೆ, ಅದಾನಿ ಪೋರ್ಟ್ಸ್ ಇದೆ, ಹಾಗೆ ಅದಾನಿ ಎಂಟರ್ಪ್ರೈಸಸ್ ಇದೆ. ಆದ್ರೆ ಸೆನ್ಸೆಕ್ಸ್ ಅಲ್ಲಿ ಯಾವುದೇ ಸ್ಟಾಕ್ ಇರಲಿಲ್ಲ ಅದಾನಿ ಗ್ರೂಪ್ದು. ಈಗ ಹೊಸದಾಗಿ ಅದಾನಿ ಗ್ರೂಪ್ ನ ಶೇರು ಸೆನ್ಸೆಕ್ಸ್ ಗೆ ಎಂಟರ್ ಆಗ್ತಾ ಇದೆ. ಹಾಗಾದ್ರೆ ಸೆನ್ಸೆಕ್ಸ್ ಗೆ ಎಂಟರ್ ಆಗೋದ್ರಿಂದ ಏನಾದ್ರೂ ಅಡ್ವಾಂಟೇಜ್ ಇರುತ್ತಾ, ಹಾಗೆ ಎಕ್ಸಿಟ್ ಆಗೋದ್ರಿಂದ ಏನಾದ್ರೂ ಡಿಸ್ಅಡ್ವಾಂಟೇಜ್ ಗಳಿರುತ್ತಾ? ಖಂಡಿತ ಡಿಸ್ಅಡ್ವಾಂಟೇಜ್ ಇರುತ್ತೆ. ಎಂಟರ್ ಆಗುವಂತ ಸ್ಟಾಕ್ ಅಡ್ವಾಂಟೇಜ್ ಇರುತ್ತೆ, ಎಕ್ಸಿಟ್ ಆಗುವಂತ ಸ್ಟಾಕ್ ಗೆ ಡಿಸ್ಅಡ್ವಾಂಟೇಜ್ ಇರುತ್ತೆ. ಅದೇನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಹಲವಾರು ಇಂಡೆಕ್ಸ್ ಫಂಡ್ಗಳು ಇದಾವೆ ಮ್ಯೂಚುವಲ್ ಫಂಡ್ ಅಲ್ಲಿ. ಡೈರೆಕ್ಟ್ ಗ್ರೋತ್ ಫಂಡ್ಗಳು ಸೆನ್ಸೆಕ್ಸ್ ಅನ್ನ ಫಾಲೋ ಮಾಡ್ತವೆ, ನಿಫ್ಟಿಯನ್ನ ಫಾಲೋ ಮಾಡ್ತವೆ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಆಗ್ಬೋದು, ಸೆನ್ಸೆಕ್ಸ್ ಫಿಫ್ಟಿ ಆಗ್ಬೋದು, ಸೆನ್ಸೆಕ್ಸ್ ಹಂಡ್ರೆಡ್ ಆಗ್ಬೋದು. ಈ ರೀತಿ ಪ್ಯಾಸಿವ್ ಫಂಡ್ಸ್ ಇರುತ್ತೆ. ಸೊ ಅಲ್ಲಿ ಫಂಡ್ ಮ್ಯಾನೇಜರ್ಸ್ ಏನ್ ಮಾಡ್ತಾರೆ, ಈ ಸೆನ್ಸೆಕ್ಸ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡಿದರೆ ಇನ್ವೆಸ್ಟರ್ಸ್ ಅಂದ್ರೆ ಆ ಫಂಡ್ ಅನ್ನ ಆ ಸ್ಟಾಕ್ ನ ವೈಟೇಜ್ ಎಷ್ಟಿದೆ ಸೆನ್ಸೆಕ್ಸ್ ಅಲ್ಲಿ ಅದ್ರ ಮೇಲೆ ಅಷ್ಟು ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಅದು ರೂಲ್ಸ್. ಈ ರೀತಿಯ ಪ್ಯಾಸಿವ್ ಫಂಡ್ ಪ್ರತಿ ತಿಂಗಳು ಕೂಡ ಬರ್ತಾ ಇರುತ್ತೆ. ಯಾಕಂದ್ರೆ ಒಬ್ರಲ್ಲ ಒಬ್ರು ಎಸ್ ಐ ಪಿ ಮೂಲಕ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಆ ಪ್ಯಾಸಿವ್ ಫಂಡ್ ನಿಲ್ಲುತ್ತೆ ಹೊರಗಡೆ ಹೋಗುವಂತ ಸ್ಟಾಕ್ಗೆ, ಒಳಗಡೆ ಬರುವಂತ ಸ್ಟಾಕ್ಗೆ ಆ ಪ್ಯಾಸಿವ್ ಫಂಡ್ ಶುರುವಾಗುತ್ತೆ. ಅಂದ್ರೆ ಜನ ಪ್ಯಾಸಿವ್ ಫಂಡ್ಸ್ ಅಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇಂಡೆಕ್ಸ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದ್ರೆ ಆ ಹಣ ಆ ಷೇರುಗಳಿಗೆ ಹೋಗುತ್ತೆ, ಅಂದ್ರೆ ಆ ಷೇರುಗಳಲ್ಲಿ ಇನ್ವೆಸ್ಟ್ ಆಗುತ್ತೆ. ಕಂಪನಿಯ ಷೇರುಗಳನ್ನ ಮ್ಯೂಚುವಲ್ ಫಂಡ್ ಕಂಪನಿ ಬೈ ಮಾಡುತ್ತೆ. ಸೊ ಆಬ್ವಿಯಸ್ಲಿ ಏನಾಗುತ್ತೆ, ಬೈಯರ್ಸ್ ಇದ್ದಾಗ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಅದು ನಾರ್ಮಲ್ ಆಗಿ ಯಾವಾಗ್ಲೂ ಕೂಡ ನಡೆಯುವಂತ ಸಿನಾರಿಯೋ. ಆದ್ರೆ ಇಲ್ಲಿ ರಿಜಿಗ್ ಆದಾಗ ಅಂದ್ರೆ ಬದಲಾವಣೆಗಳಾದಾಗ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ಅನ್ನ ಫಂಡ್ ಮ್ಯಾನೇಜರ್ಸ್ ತೆಗಿಬೇಕಾಗತ್ತೆ. ತೆಗೆದು ಹೊಸ ಶೇರ್ ಏನು ಆಡ್ ಆಗುತ್ತಲ್ಲ ಅಲ್ಲಿಗೆ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕಾಗಿ ಎಕ್ಸಿಟ್ ಆಗ್ತಿರುವಂತ ಸ್ಟಾಕ್ ಇಂದ ಔಟ್ ಫ್ಲೋ ಹೋಗುತ್ತೆ, ಅಂದ್ರೆ ಡೈವೆಸ್ಟ್ಮೆಂಟ್ ಮಾಡ್ತಾರೆ. ಎಂಟರ್ ಆಗ್ತಿರುವಂತ ಸ್ಟಾಕ್ಗೆ ಇನ್ಫ್ಲೋ ಬರುತ್ತೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಎಕ್ಸಿಟ್ ಆಗೋ ಸ್ಟಾಕ್ಗೆ ಡಿಸ್ಅಡ್ವಾಂಟೇಜ್ ಇರುತ್ತೆ, ಎಂಟರ್ ಆಗೋ ಸ್ಟಾಕ್ಗೆ ಅಡ್ವಾಂಟೇಜ್ ಇರುತ್ತೆ. ಹಾಗಂತ ಎಕ್ಸಿಟ್ ಆಗ್ತಾ ಇದೆ ಅಂದ ತಕ್ಷಣ ಆ ಕಂಪನಿಯ ಕತೆ ಏನ್ ಮುಗಿಯೋದಿಲ್ಲ. ಆ ಕಂಪನಿಯ ಕತೆ ಮುಗಿಯೋದು ಯಾವಾಗ? ಕಂಪನಿಯ ಬಿಸ್ನೆಸ್ ಹಾಳಾದಾಗ. ಸೊ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂತಂದ್ರೆ ಅದು ಸೆನ್ಸೆಕ್ಸ್ ಅಲ್ಲಿ ಇರ್ಲಿ ಅಥವಾ ನಿಫ್ಟಿ ಫಿಫ್ಟಿಯಲ್ಲಿ ಇರ್ಲಿ ಇಲ್ಲದೆ ಇರ್ಲಿ, ಆ ಕಂಪನಿಯ ಬಿಸ್ನೆಸ್ ನಡೀತಾನೆ ಇರುತ್ತೆ, ಆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ ಇರುತ್ತೆ. ಈ ರೀತಿಯ ನೂರಾರು ಕಂಪನಿಗಳಿದಾವೆ. For time being under performance ಅನ್ನ ಮಾಡುವಂತ ಸಮಯದಲ್ಲಿ ಸ್ಟಾಕ್ ಅನ್ನ ಹೊರಗಡೆ ಇರ್ತಾರೆ. ಆಮೇಲೆ ಇನ್ ಕೇಸ್ ಏನಾದ್ರೂ ಅದೇ ಕಂಪನಿಯಲ್ಲಿ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ಆಗ್ಬೋದು ಅಥವಾ ಇನ್ನು ಎರಡು ವರ್ಷ ಬಿಟ್ಟಾಗ್ಬೋದು, ಆ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಮತ್ತೆ ಆ ಕಂಪನಿ ರೀ ಎಂಟರ್ ಕೂಡ ಆಗಬಹುದು, ಅದಕ್ಕೂ ಕೂಡ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ಎಕ್ಸಿಟ್ ಆಗ್ತಿದೆ ಅಂದ ತಕ್ಷಣ ಆ ಕಂಪನಿಯ ಕಥೆನೇ ಮುಗ್ದೋಯ್ತು ಅಂತ ಅನ್ಕೊಳ್ಳೋದು ತಪ್ಪಾಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಅದಾನಿ ಪೋರ್ಟ್ಸ್ ಏನು ಎಂಟರ್ ಆಗ್ತಾ ಇದೆ, ಅದಕ್ಕೆ two fifty nine million dollar inflow ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ with the addition of fourteen point nine million shares. ಹಾಗೆ ಇದನ್ನ ಹೇಳ್ತಾ ಇರೋದು ಅಕಾರ್ಡಿಂಗ್ ಟು ನುವಾಮಾ ಎಸ್ಟಿಮೇಟ್ಸ್. ಹಾಗೆ ಎಕ್ಸಿಟ್ ಆಗ್ತಿರುವಂತ ವಿಪ್ರೋದಲ್ಲಿ ನೋಡಬಹುದು, trigger outflows of one seventy million dollar, one seventy million dollar ಆಚೆ ಹೋಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ಇಲ್ಲಿ ಇನ್ನೊಂದು ಪಾಯಿಂಟ್ ಅನ್ನ ನೀವು ತಿಳ್ಕೊಂಡಿರ್ಬೇಕು. One seventy million dollar outflow ಹೋಗುತ್ತೆ ಅಂತಂದ್ರೆ ಅದು ಸೋಮವಾರನೇ ಹೋಗ್ಬಿಡೋದಿಲ್ಲ. ಅದಕ್ಕೆ ಅವ್ರಿಗೆ ಸರ್ಟೈನ್ ಟೈಮ್ ಇರುತ್ತೆ. ಕೆಲವು ಸಲ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳವರೆಗೂ ಟೈಮ್ ಇರುತ್ತೆ. ಆ ಟೈಮಲ್ಲಿ ಅವರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಹಾಗಾಗಿ ಸೋಮವಾರನೇ ಹೋಗ್ಬಿಡ್ತಾರೆ, ಸೋಮವಾರನೇ ಸ್ಟಾಕ್ ಬಿದ್ಬಿಡುತ್ತೆ, ಆ ತರ ಎಲ್ಲ ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ಆ ತರ ಏನು ಆಗೋದಿಲ್ಲ. ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಇರುತ್ತೆ ಅಷ್ಟೇ. ಯಾರು ಫಂಡ್ ಮ್ಯಾನೇಜರ್ಸ್ ನೆಕ್ಸ್ಟ್ ಡೇನೆ ಮಾರ್ಬಿಡೋದಿಲ್ಲ. ಅವರು ಕೂಡ ನೋಡ್ತಾರೆ ಎಲ್ಲಿ ಎಂಟರ್ ಆಗ್ಬೇಕು, ಎಲ್ಲಿ ಎಕ್ಸಿಟ್ ಆಗ್ಬೇಕು ಅನ್ನೋದನ್ನ, ಅದ್ರ ಮೇಲೆ ಡಿಸಿಷನ್ ತಗೊಳ್ತಾರೆ. ಸೊ ಇನ್ನ ವಿಪ್ರೋ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ಕಂಪನಿ ಅಂತೂ ಫಂಡಮೆಂಟಲಿ ಒಳ್ಳೆ ಕಂಪನಿ. ಜೊತೆಗೆ ಬೋನಸ್ ನ ಮೂಲಕ ಕಂಪನಿ ಶೇರ್ ಹೋಲ್ಡರ್ಸ್ಗೆ ತುಂಬಾ ಒಳ್ಳೆ ರಿವಾರ್ಡ್ ಅನ್ನ ಕೂಡ ಕೊಟ್ಟಿರುವಂತಹ company. For time being, for example, ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೆವೆಂಟಿ ಒನ್ ಪರ್ಸೆಂಟ್ ಇದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ನೋಡಬಹುದು, ಈಗಲೂ ಕೂಡ ಮೂವತ್ತು ಪರ್ಸೆಂಟ್ ಡೌನ್ ಇದೆ. So time being under performance ಅನ್ನ ಮಾಡ್ತಾ ಇದೆ. ಬರೀ ಇದೊಂದೇ ಅಲ್ಲ, ಬೇರೆ I T ಕಂಪನಿಗಳಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಲವು ಕಂಪನಿಗಳಲ್ಲಿ over all I T sector under performance ಅನ್ನ ಮಾಡ್ತಾ ಇದೆ. ಇವತ್ತು ಕೂಡ ಒಂದು ವಿಡಿಯೋನ ಕವರ್ ಮಾಡಿದೀನಿ, ಪಾಸಿಟಿವ್ ನ್ಯೂಸ್ ಅನ್ನ, ಅದನ್ನ ನೋಡಿದಿರಿ ಅಂದ್ಕೊಳ್ತೀನಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುವಂತಹ ಕಂಪನಿ. ನಿಮಗೆ ರಾಕೆಟ್ ತರ ರ್ಯಾಲಿ ಯಾವಾಗ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋ ಆಗುವಂತ ಕಂಪನಿ. ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ನಾವು ಅದಾನಿ ಪೋರ್ಟ್ಸ್ಗೆ ಬರೋದಾದ್ರೆ, ಅದಾನಿ ಪೋರ್ಟ್ಸ್ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಮೂರು ಪಾಯಿಂಟ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ತುಂಬಾ ಚೆನ್ನಾಗಿದೆ, ನೈಂಟಿ ಸೆವೆನ್ ಪರ್ಸೆಂಟ್. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಟೂ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಅದಾನಿ ಪೋರ್ಟ್ಸ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಈ ಕಂಪನಿಯಲ್ಲಿ ನಾವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬಹುದಾ ಅನ್ನೋದ್ರ ಬಗ್ಗೆ ಇಲ್ಲಿ ರಿಸರ್ವ್ಸ್ ನೋಡಬಹುದು. ಇಪ್ಪತ್ತೆಂಟು ಸಾವಿರದ ಏಳ್ನೂರ ಐವತ್ತೈದು ಕೋಟಿ ಇದೆ. ಚೆನ್ನಾಗಿದೆ ರಿಸರ್ವ್ಸ್. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಗ್ರೋ ಆಗಿದೆ. ನಂತರ ಈ ಗ್ರೂಪ್ ನ ಸ್ಟಾಕ್ ಗಳಲ್ಲಿ ಇರುವಂತ ಒಂದು ನೆಗೆಟಿವ್ ಪಾಯಿಂಟ್ ಅಂತಂದ್ರೆ ಡೆಟ್. ಬಟ್ ಕಂಪನಿ ಇನ್ಫ್ರಾ ಅಥವಾ ಪೋರ್ಟ್ಸ್ ಹ್ಯಾಂಡ್ಲಿಂಗ್ ಕೆಲಸ ಮಾಡೋದು, ಅವರಿಗೆ ಸಾಲದ ಅವಶ್ಯಕತೆ ಇರಬಹುದು. ಬಟ್ ಓವರ್ ಆಲ್ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋಕ್ ಮುಂಚೆ ನಾವು ಈ ಪಾಯಿಂಟ್ ಅನ್ನು ನೋಡ್ಲೇಬೇಕಾಗುತ್ತೆ. ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡಬಹುದು, ನಲ್ವತ್ಮೂರು ಸಾವಿರದ ಐನೂರು ಕೋಟಿ ಸಾಲ ಇದೆ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಆರ್ ಸಾವಿರದ ಇಪ್ಪತ್ತೈದು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಗೆ ಬಂದ್ರೆ ಮೂರ್ ಸಾವಿರದ ಏಳ್ನೂರು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನಲ್ವತ್ಮೂರು ಸಾವಿರ ಕೋಟಿ ಸಾಲ ಇದೆ. ಅದೊಂದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಓವರ್ ಆಲ್ ನಾನು ಅದಾನಿ ಗ್ರೂಪ್ ನ ಷೇರುಗಳನ್ನ ಅವಾಯ್ಡ್ ಮಾಡೋದೇ ಈ ಕಾರಣಕ್ಕೆ. ಜೊತೆಗೆ ಪೊಲಿಟಿಕಲಿ ಕೂಡ ತುಂಬಾನೇ ಕನೆಕ್ಟೆಡ್ ಇರೋದ್ರಿಂದ ಹಲವಾರು ಅಲಿಗೇಷನ್ಸ್ ಈ ಗ್ರೂಪ್ ನ ಮೇಲೆ ಬರ್ತಿರುತ್ತೆ. ಹಾಗೆ ಹಿಂಡೆನ್ಬರ್ಗ್ ಅಲಿಗೇಷನ್ ಕೂಡ ನೀವು ನೋಡಿದಿರಿ. ನಂತರ ಕಮ್ ಬ್ಯಾಕ್ ಮಾಡಿದೆ ಕಂಪನಿ, ಅಥವಾ over all group come back ಮಾಡಿದೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಇನ್ನೂ ಒಂದು ನೆಗೆಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇವರು ಶೇರ್ ಪ್ಲೆಡ್ಜ್ ಅನ್ನ ಮಾಡೋರು ಈ ಹಿಂದೆ. ಇತ್ತೀಚೆಗೆ ಅದು ಸ್ವಲ್ಪ ಕಡಿಮೆ ಆಗಿದೆ. ನೀವು ಇಲ್ಲಿ ನೋಡಬಹುದು, ಈಗಲೂ ಕೂಡ one point seven percent pledge ಇದೆ. ಬಟ್ ಓಕೆ, ಅದೇನಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ. In case above twenty five percent ಅದು ಪಾಸಿಟಿವ್ ನ್ಯೂಸ್ ಆಗೋದಿಲ್ಲ. ಬಟ್ ಬಿಲೋ ಅಂದ್ರೆ one percent, two percent okay, not a problem ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಕಡಿಮೆ ಆಗಿದೆ ಪ್ಲೆಡ್ಜ್ ಮಾಡ್ತಿರೋದು, ಎಸ್ಪೆಷಲಿ ಹಿಂಡೆನ್ಬರ್ಗ್ ಆರೋಪ ಬಂದ ಮೇಲೆ. ಅದಕ್ಕೆ ಮುಂಚೆ ಜಾಸ್ತಿನೇ ಪ್ಲೆಡ್ಜ್ ಇರ್ತಾ ಇತ್ತು. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, ಇಲ್ಲಿ ಖಂಡಿತ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಈ ಕಂಪನಿಯ business, especially Adani ports business ತುಂಬಾ ಚೆನ್ನಾಗಿದೆ. ಈವನ್ ಹಿಂಡೆನ್ಬರ್ಗ್ ರಿಪೋರ್ಟ್ ಅಲ್ಲೂ ಕೂಡ ಅದಾನಿ ಪೋರ್ಟ್ಸ್ ಬಗ್ಗೆ ಪಾಸಿಟಿವ್ ಕಮೆಂಟ್ರಿಯನ್ನು ಅವರು ಕೊಟ್ಟಿದ್ರು. ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳಲ್ಲಿ ಬೆಟರ್ ಪೊಸಿಷನ್ ಅಲ್ಲಿ ಇರೋದು ಅಂತಂದ್ರೆ ಅದಾನಿ ಪೋರ್ಟ್ಸ್ ಒಂದೇ ಅಂತ ಹೇಳಿದ್ರು. ಯಾಕಂದ್ರೆ ಈ ಕಂಪನಿಯ ಅಸೆಟ್ಸ್ ತುಂಬಾ ಚೆನ್ನಾಗಿದೆ, ಜೊತೆಗೆ ಕಂಪನಿಯ ಬಿಸ್ನೆಸ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ.
ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಪ್ರತಿ ವರ್ಷ ಕೂಡ ನೋಡಬಹುದು, ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ನೋಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು. ಎರಡ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ಎಂಟುನೂರು, ಮೂರ್ ಸಾವಿರದ ಒಂಬೈನೂರು, ಮೂರ್ ಸಾವಿರದ ಆರ್ನೂರು, ನಾಲ್ಕು ಸಾವಿರ, ಮೂರ್ ಸಾವಿರದ ಏಳ್ನೂರು, ಐದ್ ಸಾವಿರ, ನಾಲ್ಕು ಸಾವಿರದ ಒಂಬೈನೂರು, ಐದ್ ಸಾವಿರದ ನಾನೂರು, ಅದೇ ತರ ಈಗ ಈಗ ಎಂಟು ಸಾವಿರ ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್ ಇದೆ. ಹಾಗೆ ಕಂಪನಿಯಲ್ಲಿ ಸಾಲ ಜಾಸ್ತಿ ಇದ್ರೆ ಎಫೆಕ್ಟ್ ಎಲ್ಲಾಗುತ್ತೆ ನೋಡಿ. ಎರಡ್ ಸಾವಿರದ ಏಳ್ನೂರು ಕೋಟಿ ಇಂಟ್ರೆಸ್ಟ್ ಪೇಮೆಂಟ್ ಮಾಡಿದ್ದಾರೆ. ಇನ್ ಕೇಸ್ ಸಾಲ ಇಲ್ಲ ಅಂದಾಗ ಈ ಎರಡ್ ಸಾವಿರದ ಏಳ್ನೂರು ಕೋಟಿ ಕೂಡ ಕಂಪನಿಯ ನೆಟ್ ಪ್ರಾಫಿಟ್ ಗಾಡ್ ಆಗುತ್ತೆ. ಆ ಒಂದು ಅಡ್ವಾಂಟೇಜ್ ಇರುತ್ತೆ ಸಾಲ ಇಲ್ಲ ಅಂದಾಗ. ಬಟ್ ಬಿಸ್ನೆಸಸ್ ಗಳಿಗೆ ಸಾಲದ ಅವಶ್ಯಕತೆ ಇರುತ್ತೆ. ಬಟ್ ಈ ಗ್ರೂಪ್ ಅಂತೂ ತುಂಬಾನೇ ಸಾಲದ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಒಂದು ಬಿಗ್ ನೆಗೆಟಿವ್ ಪಾಯಿಂಟ್. ಅದೇ ಕಾರಣಕ್ಕೆ ನಾನು ಈ ಗ್ರೂಪ್ ನ ಷೇರುಗಳನ್ನ ಅವಾಯ್ಡ್ ಮಾಡ್ತಾನೆ ಬಂದಿದ್ದೀನಿ ಇಲ್ಲಿವರೆಗೂ ಕೂಡ. ಜೊತೆಗೆ ಇನ್ನೊಂದು ಕಾರಣ ಅವಾಯ್ಡ್ ಮಾಡ್ಲಿಕ್ಕೆ, ಪೊಲಿಟಿಕಲಿ ಕನೆಕ್ಟೆಡ್ ಕಂಪನಿ ಆಗಿರೋದ್ರಿಂದ ಸಾಕಷ್ಟು ಆರೋಪಗಳು ಬರ್ತಿರ್ತವೆ. ಆರೋಪಗಳು ಬಂದಾಗೆಲ್ಲ ಸ್ಟಾಕ್ಗಳು ಸ್ಟ್ರಗಲ್ ಮಾಡ್ತವೆ. ಆ ಒಂದು ಕಾರಣವನ್ನ ಇಟ್ಕೊಂಡು ನಾನಂತೂ ಈ ಗ್ರೂಪ್ ನ ಅವಾಯ್ಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. Return on equity decent numbers ಇದೆ, ಚೆನ್ನಾಗಿದೆ, ಮೋರ್ ದೆನ್ ಫಿಫ್ಟೀನ್ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ, ಹಾಗೆ ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಡೀಸೆಂಟ್ ನಂಬರ್ಸ್ ಅಥವಾ ಅಬೌಟ್ ಡೀಸೆಂಟ್ ಅಂತಾನೆ ಹೇಳ್ಬೋದು. ಆ ರೀತಿಯ ನಂಬರ್ಸ್ ಎಲ್ಲೂ ಕೂಡ ನೆಗೆಟಿವ್ ಪಾಯಿಂಟ್ ಕಾಣೋದಿಲ್ಲ. ನೆಗೆಟಿವ್ ಪಾಯಿಂಟ್ ಕಾಣೋದು ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಜಾಸ್ತಿ ಇರೋದು, ಜೊತೆಗೆ ಪೊಲಿಟಿಕಲ್ ಕನೆಕ್ಷನ್ ಇದೆ ನೆಗೆಟಿವ್ ಪಾಯಿಂಟ್. ಇನ್ನು ಬಿಸ್ನೆಸ್ ವೈಸ್ ಖಂಡಿತ ಯಾವುದೇ ನೆಗೆಟಿವ್ ಪಾಯಿಂಟ್ ಇದರಲ್ಲಿ ಕಾಣ್ತಿಲ್ಲ. ನಂತರ ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಅರವತ್ತೈದರಿಂದ ಅರವತ್ತಾರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. F I S fifteen percent ಇದ್ದಾರೆ, D I S nearly twelve percent ಇದ್ದಾರೆ, ಹಾಗೆ ಪಬ್ಲಿಕ್ ಸೆವೆನ್ ಪರ್ಸೆಂಟ್ ಇದ್ದಾರೆ. So decent share holding pattern. ಇಲ್ಲೂ ಕೂಡ ಯಾವುದೇ ರೀತಿಯ ನೆಗೆಟಿವ್ ಪಾಯಿಂಟ್ ಖಂಡಿತ ಇಲ್ಲ. ಇಂಟ್ರೆಸ್ಟ್ ಇರೋರು Adani Ports and Special Economic Zone study ಮಾಡಬಹುದು. ಖಂಡಿತ ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿ. ಬಟ್ ಇರುವಂತ ರಿಸ್ಕ್ ಪಾಯಿಂಟ್ ಅನ್ನ ಎರಡನ್ನು ಮೆನ್ಷನ್ ಮಾಡಿದೀನಿ. ಅದ್ರ ಮೇಲೆ ನೀವು ಕೂಡ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನೋಡೋಣ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಸೋಮವಾರ ಈ ಲಿಸ್ಟ್ ಗೆ ಸೇರ್ಕೊಳ್ಳುತ್ತೆ ಅದಾನಿ ಪೋರ್ಟ್ಸ್. ನೋಡೋಣ ಮೊದಲನೇ ದಿನ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.